ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಪ್ರವೀಣ್. ನನ್ನ ಜೊತೆ ಇದೀಗ ನನ್ನ ಕಲೀಗ್ ಅಶ್ವಿನಿ ದೇವಾಡಿಗ ಜಾಯ್ನ್ ಆಗಿದ್ದಾರೆ. Ashwini, over to you.
Thank you Praveen. ಮೊದಲ ಸುದ್ದಿಯನ್ನ ಗಮನಿಸೋದಾದ್ರೆ, ನಿನ್ನೆ ಈ MARK ಸಿನಿಮಾದ ಸಕ್ಸಸ್ ಮೀಟ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸುದೀಪ್ ಒಂದಷ್ಟು ವಿಚಾರಗಳ ಬಗ್ಗೆ ಬಹಳ ಗಂಭೀರವಾಗಿ ಮಾತಾಡಿದ್ರು. ಅದರಲ್ಲಿ ಒಂದು ವಿಚಾರ ಅಂತ ಅಂದ್ರೆ ತನ್ನ ಮಗಳ ಬಗ್ಗೆ ಆಗ್ತಾ ಇರುವಂತಹ ಟ್ರೋಲ್ಗಳಾಗಿರ್ಬೋದು, ಅದರ ಜೊತೆ ಜೊತೆಯಲ್ಲಿ ಬರ್ತಾ ಇರುವಂತಹ ಕೆಟ್ಟ ಕಮೆಂಟ್ಗಳಾಗಿರ್ಬೋದು, ಅದೆಲ್ಲವನ್ನು ಆಕೆ ಸ್ವೀಕರಿಸ್ತಾಳೆ, ನನಗಿಂತಲೂ ಆಕೆ ಸ್ಟ್ರಾಂಗ್ ಅಂತ ಸುದೀಪ್ ಮಾತಾಡಿದ್ರು. ಈಗ ಟ್ರೋಲ್ ಮಾಡೋರ ವಿರುದ್ಧ ಕಿಚ್ಚ ಸುದೀಪ್ ಪುತ್ರಿ ಕೂಡ ಕಿಡಿಕಾರಿದ್ದಾರೆ. ನಟ ಸುದೀಪ್ ಬೆನ್ನಲ್ಲೇ ಮಗಳಿಂದಲೂ ಕೂಡ ಕೌಂಟರ್. ನನ್ನ ದೇಹವು ಚರ್ಚೆಯ ವಿಷಯವಲ್ಲ, ನಿಮ್ಮ ಅಭಿಪ್ರಾಯ ಏನಾದ್ರೂ ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಈ ಟ್ರೋಲ್ ಮಾಡೋರ ವಿರುದ್ಧ ಕಿಚಾಯಿಸಿದ್ದಾರೆ ಸಾನ್ವಿ. ನನ್ಗೇನಾದ್ರೂ ಅಂತ ಸಜೆಷನ್ಸ್ ಬೇಕು ನನ್ನ ದೇಹದ ಬಗ್ಗೆ ಅನ್ನೋದಾದ್ರೆ ನಾನೇ ನಿಮ್ಮನ್ನ ಕೇಳ್ತೀನಿ, ಆದ್ರೆ ನನ್ನ ದೇಹ ಚರ್ಚೆಯ ವಿಷಯ ಅಲ್ಲ, ಈಗ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಥವಾ ಅದರ ಚರ್ಚೆಗಳು ಆಗಬೇಕು ಅನ್ನುವಂಥದ್ದಿಲ್ಲ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೋರಿ ಹಾಕಿದ್ದಾರೆ. ಸ್ಟೋರಿ ಹಾಕಿ ಟ್ರೋಲ್ ಯಾರೆಲ್ಲ ಮಾಡ್ತಾ ಇದ್ರು, ಯಾರೆಲ್ಲ ಕಮೆಂಟ್ಗಳನ್ನ ಕೆಟ್ಟ ಕೆಟ್ಟದಾಗಿ ಮಾಡ್ತಾ ಇದ್ರು, ಬಟ್ಟೆಯ ಬಗ್ಗೆ, ಜೊತೆಗೆ ದೇಹದ ತೂಕದ ಬಗ್ಗೆ, ಇದೆಲ್ಲದರ ಬಗ್ಗೆ ಕಮೆಂಟ್ ಯಾರು ಮಾಡ್ತಾ ಇದ್ರು ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ನನ್ಗೇನಾದ್ರೂ ನಿಮ್ಮ ಒಪಿನಿಯನ್ ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ, ಸಲಹೆಗಳು ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ, ಆದ್ರೆ ನನ್ನ ದೇಹ ಈ ಡಿಸ್ಕಷನ್ ನ ಟಾಪಿಕ್ ಅಲ್ಲ, ಅದ್ರ ಬಗ್ಗೆ ಚರ್ಚೆ ಅನಗತ್ಯ ಯಾಕೆ ಅನ್ನುವಂತ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ, ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿ ಹಾಕಿದ್ದಾರೆ. ನಿನ್ನೆ ಸುದೀಪ್ ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ನನ್ನ ಮಗಳ ಬಗ್ಗೆ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಅದರ ಜೊತೆಯಲ್ಲಿ ಈಗ ಸಾನ್ವಿ ಕೂಡ ಅದೇ ವಿಚಾರವಾಗಿ ಅಡ್ರೆಸ್ ಮಾಡಿರೋದು, ಅದೇ ವಿಚಾರವಾಗಿ ಮಾತಾಡಿದ್ದಾರೆ. ಯಾರೆಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೋ, ಟ್ರೋಲ್ಗಳನ್ನ ಮಾಡ್ತಾ ಇದ್ದಾರೋ, ದೇಹದ ಬಗ್ಗೆ, ದೇಹದ ತೂಕದ ಬಗ್ಗೆ, ಬಟ್ಟೆಗಳ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಕಮೆಂಟ್ಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ನೆಗೆಟಿವ್ ಆಗಿ ಬರ್ತಾ ಇದ್ವು. ಅದು ಸುದೀಪ್ ಅಕೌಂಟ್ ಅಲ್ಲಿ ಆಗಿರ್ಬೋದು ಅಥವಾ ಸಾನ್ವಿ ಅಕೌಂಟ್ ಅಲ್ಲಿ ಆಗಿರ್ಬೋದು, ಇಬ್ಬರ ಅಕೌಂಟ್ಗಳಲ್ಲೂ ಕೂಡ ಹಾಕಿದ ಪ್ರತಿ ಪೋಸ್ಟ್ಗೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ಈ MARK ಸಿನಿಮಾ ನೋಡೋದಕ್ಕೆ ಅಂತ ಸಾನ್ವಿ ಸುದೀಪ್ ಬಂದಿದ್ರು. ಆ ಸಂದರ್ಭದಲ್ಲೂ ಕೂಡ ದೇಹದ ಬಗ್ಗೆ ಆಗಿರ್ಬೋದು, ಬಟ್ಟೆಯ ಬಗ್ಗೆ ಆಗಿರ್ಬೋದು, ಬಹಳ ನೆಗೆಟಿವ್ ಕಾಮೆಂಟ್ಗಳನ್ನ ಮಾಡೋದಕ್ಕೆ ಆರಂಭ ಮಾಡಿದ್ರು ಸಾಮಾಜಿಕ ಜಾಲತಾಣಗಳಲ್ಲಿ. ಅವರ ವಿರುದ್ಧ ಈಗ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಪ್ರವೀಣ್. ನನ್ನ ಜೊತೆ ಇದೀಗ ನನ್ನ ಕಲೀಗ್ ಅಶ್ವಿನಿ ದೇವಾಡಿಗ ಜಾಯ್ನ್ ಆಗಿದ್ದಾರೆ. Ashwini, over to you.
Thank you Praveen. ಮೊದಲ ಸುದ್ದಿಯನ್ನ ಗಮನಿಸೋದಾದ್ರೆ, ನಿನ್ನೆ ಈ MARK ಸಿನಿಮಾದ ಸಕ್ಸಸ್ ಮೀಟ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸುದೀಪ್ ಒಂದಷ್ಟು ವಿಚಾರಗಳ ಬಗ್ಗೆ ಬಹಳ ಗಂಭೀರವಾಗಿ ಮಾತಾಡಿದ್ರು. ಅದರಲ್ಲಿ ಒಂದು ವಿಚಾರ ಅಂತ ಅಂದ್ರೆ ತನ್ನ ಮಗಳ ಬಗ್ಗೆ ಆಗ್ತಾ ಇರುವಂತಹ ಟ್ರೋಲ್ಗಳಾಗಿರ್ಬೋದು, ಅದರ ಜೊತೆ ಜೊತೆಯಲ್ಲಿ ಬರ್ತಾ ಇರುವಂತಹ ಕೆಟ್ಟ ಕಮೆಂಟ್ಗಳಾಗಿರ್ಬೋದು, ಅದೆಲ್ಲವನ್ನು ಆಕೆ ಸ್ವೀಕರಿಸ್ತಾಳೆ, ನನಗಿಂತಲೂ ಆಕೆ ಸ್ಟ್ರಾಂಗ್ ಅಂತ ಸುದೀಪ್ ಮಾತಾಡಿದ್ರು. ಈಗ ಟ್ರೋಲ್ ಮಾಡೋರ ವಿರುದ್ಧ ಕಿಚ್ಚ ಸುದೀಪ್ ಪುತ್ರಿ ಕೂಡ ಕಿಡಿಕಾರಿದ್ದಾರೆ. ನಟ ಸುದೀಪ್ ಬೆನ್ನಲ್ಲೇ ಮಗಳಿಂದಲೂ ಕೂಡ ಕೌಂಟರ್. ನನ್ನ ದೇಹವು ಚರ್ಚೆಯ ವಿಷಯವಲ್ಲ, ನಿಮ್ಮ ಅಭಿಪ್ರಾಯ ಏನಾದ್ರೂ ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಈ ಟ್ರೋಲ್ ಮಾಡೋರ ವಿರುದ್ಧ ಕಿಚಾಯಿಸಿದ್ದಾರೆ ಸಾನ್ವಿ. ನನ್ಗೇನಾದ್ರೂ ಅಂತ ಸಜೆಷನ್ಸ್ ಬೇಕು ನನ್ನ ದೇಹದ ಬಗ್ಗೆ ಅನ್ನೋದಾದ್ರೆ ನಾನೇ ನಿಮ್ಮನ್ನ ಕೇಳ್ತೀನಿ, ಆದ್ರೆ ನನ್ನ ದೇಹ ಚರ್ಚೆಯ ವಿಷಯ ಅಲ್ಲ, ಈಗ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಥವಾ ಅದರ ಚರ್ಚೆಗಳು ಆಗಬೇಕು ಅನ್ನುವಂಥದ್ದಿಲ್ಲ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೋರಿ ಹಾಕಿದ್ದಾರೆ. ಸ್ಟೋರಿ ಹಾಕಿ ಟ್ರೋಲ್ ಯಾರೆಲ್ಲ ಮಾಡ್ತಾ ಇದ್ರು, ಯಾರೆಲ್ಲ ಕಮೆಂಟ್ ಗಳನ್ನ ಕೆಟ್ಟ ಕೆಟ್ಟದಾಗಿ ಮಾಡ್ತಾ ಇದ್ರು ಬಟ್ಟೆಯ ಬಗ್ಗೆ, ಜೊತೆಗೆ ದೇಹದ ತೂಕದ ಬಗ್ಗೆ, ಇದೆಲ್ಲದರ ಬಗ್ಗೆ ಕಮೆಂಟ್ ಯಾರು ಮಾಡ್ತಾ ಇದ್ರು ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ನನ್ಗೇನಾದ್ರೂ ನಿಮ್ಮ ಒಪಿನಿಯನ್ ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ, ಸಲಹೆಗಳು ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ, ಆದ್ರೆ ನನ್ನ ದೇಹ ಈ ಡಿಸ್ಕಷನ್ ನ ಟಾಪಿಕ್ ಅಲ್ಲ, ಅದ್ರ ಬಗ್ಗೆ ಚರ್ಚೆ ಅನಗತ್ಯ ಯಾಕೆ ಅನ್ನುವಂತ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ, ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿ ಹಾಕಿದ್ದಾರೆ. ನಿನ್ನೆ ಸುದೀಪ್ ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ನನ್ನ ಮಗಳ ಬಗ್ಗೆ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಅದರ ಜೊತೆಯಲ್ಲಿ ಈಗ ಸಾನ್ವಿ ಕೂಡ ಅದೇ ವಿಚಾರವಾಗಿ ಅಡ್ರೆಸ್ ಮಾಡಿರೋದು, ಅದೇ ವಿಚಾರವಾಗಿ ಮಾತಾಡಿದ್ದಾರೆ. ಯಾರೆಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೋ, ಟ್ರೋಲ್ಗಳನ್ನ ಮಾಡ್ತಾ ಇದ್ದಾರೋ, ದೇಹದ ಬಗ್ಗೆ, ದೇಹದ ತೂಕದ ಬಗ್ಗೆ, ಬಟ್ಟೆಗಳ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಕಮೆಂಟ್ಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ನೆಗೆಟಿವ್ ಆಗಿ ಬರ್ತಾ ಇದ್ವು. ಅದು ಸುದೀಪ್ ಅಕೌಂಟ್ ಅಲ್ಲಿ ಆಗಿರ್ಬೋದು ಅಥವಾ ಸಾನ್ವಿ ಅಕೌಂಟ್ ಅಲ್ಲಿ ಆಗಿರ್ಬೋದು, ಇಬ್ಬರ ಅಕೌಂಟ್ಗಳಲ್ಲೂ ಕೂಡ ಹಾಕಿದ ಪ್ರತಿ ಪೋಸ್ಟ್ಗೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ಈ MARK ಸಿನಿಮಾ ನೋಡೋದಕ್ಕೆ ಅಂತ ಸಾನ್ವಿ ಸುದೀಪ್ ಬಂದಿದ್ರು. ಆ ಸಂದರ್ಭದಲ್ಲೂ ಕೂಡ ದೇಹದ ಬಗ್ಗೆ ಆಗಿರ್ಬೋದು, ಬಟ್ಟೆಯ ಬಗ್ಗೆ ಆಗಿರ್ಬೋದು, ಬಹಳ ನೆಗೆಟಿವ್ ಕಾಮೆಂಟ್ ಗಳನ್ನ ಮಾಡೋದಕ್ಕೆ ಆರಂಭ ಮಾಡಿದ್ರು ಸಾಮಾಜಿಕ ಜಾಲತಾಣಗಳಲ್ಲಿ. ಅವರ ವಿರುದ್ಧ ಈಗ
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಪ್ರವೀಣ್. ನನ್ನ ಜೊತೆ ಇದೀಗ ನನ್ನ ಕಲೀಗ್ ಅಶ್ವಿನಿ ದೇವಾಡಿಗ ಜಾಯ್ನ್ ಆಗಿದ್ದಾರೆ. Ashwini, over to you.
Thank you Praveen. ಮೊದಲ ಸುದ್ದಿಯನ್ನ ಗಮನಿಸೋದಾದ್ರೆ, ನಿನ್ನೆ ಈ MARK ಸಿನಿಮಾದ ಸಕ್ಸಸ್ ಮೀಟ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಸುದೀಪ್ ಒಂದಷ್ಟು ವಿಚಾರಗಳ ಬಗ್ಗೆ ಬಹಳ ಗಂಭೀರವಾಗಿ ಮಾತಾಡಿದ್ರು. ಅದರಲ್ಲಿ ಒಂದು ವಿಚಾರ ಅಂತ ಅಂದ್ರೆ ತನ್ನ ಮಗಳ ಬಗ್ಗೆ ಆಗ್ತಾ ಇರುವಂತಹ ಟ್ರೋಲ್ಗಳಾಗಿರ್ಬೋದು, ಅದರ ಜೊತೆ ಜೊತೆಯಲ್ಲಿ ಬರ್ತಾ ಇರುವಂತಹ ಕೆಟ್ಟ ಕಮೆಂಟ್ಗಳಾಗಿರ್ಬೋದು, ಅದೆಲ್ಲವನ್ನು ಆಕೆ ಸ್ವೀಕರಿಸ್ತಾಳೆ, ನನಗಿಂತಲೂ ಆಕೆ ಸ್ಟ್ರಾಂಗ್ ಅಂತ ಸುದೀಪ್ ಮಾತಾಡಿದ್ರು. ಈಗ ಟ್ರೋಲ್ ಮಾಡೋರ ವಿರುದ್ಧ ಕಿಚ್ಚ ಸುದೀಪ್ ಪುತ್ರಿ ಕೂಡ ಕಿಡಿಕಾರಿದ್ದಾರೆ. ನಟ ಸುದೀಪ್ ಬೆನ್ನಲ್ಲೇ ಮಗಳಿಂದಲೂ ಕೂಡ ಕೌಂಟರ್. ನನ್ನ ದೇಹವು ಚರ್ಚೆಯ ವಿಷಯವಲ್ಲ, ನಿಮ್ಮ ಅಭಿಪ್ರಾಯ ಏನಾದ್ರೂ ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ಈ ಟ್ರೋಲ್ ಮಾಡೋರ ವಿರುದ್ಧ ಕಿಚಾಯಿಸಿದ್ದಾರೆ ಸಾನ್ವಿ. ನನ್ಗೇನಾದ್ರೂ ಅಂತ ಸಜೆಷನ್ಸ್ ಬೇಕು ನನ್ನ ದೇಹದ ಬಗ್ಗೆ ಅನ್ನೋದಾದ್ರೆ ನಾನೇ ನಿಮ್ಮನ್ನ ಕೇಳ್ತೀನಿ, ಆದ್ರೆ ನನ್ನ ದೇಹ ಚರ್ಚೆಯ ವಿಷಯ ಅಲ್ಲ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಥವಾ ಅದರ ಚರ್ಚೆಗಳು ಆಗಬೇಕು ಅನ್ನುವಂಥದ್ದಿಲ್ಲ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಸ್ಟೋರಿ ಹಾಕಿದ್ದಾರೆ. ಸ್ಟೋರಿ ಹಾಕಿ ಟ್ರೋಲ್ ಯಾರೆಲ್ಲ ಮಾಡ್ತಾ ಇದ್ರು, ಯಾರೆಲ್ಲ ಕಮೆಂಟ್ಗಳನ್ನ ಕೆಟ್ಟ ಕೆಟ್ಟದಾಗಿ ಮಾಡ್ತಾ ಇದ್ರು ಬಟ್ಟೆಯ ಬಗ್ಗೆ, ಜೊತೆಗೆ ದೇಹದ ತೂಕದ ಬಗ್ಗೆ, ಇದೆಲ್ಲದರ ಬಗ್ಗೆ ಕಮೆಂಟ್ ಯಾರು ಮಾಡ್ತಾ ಇದ್ರು ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ನನ್ಗೇನಾದ್ರೂ ನಿಮ್ಮ ಒಪಿನಿಯನ್ ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ, ಸಲಹೆಗಳು ಬೇಕು ಅಂತಂದ್ರೆ ನಾನೇ ಕೇಳ್ತೀನಿ, ಆದ್ರೆ ನನ್ನ ದೇಹ ಈ ಡಿಸ್ಕಷನ್ ನ ಟಾಪಿಕ್ ಅಲ್ಲ, ಅದ್ರ ಬಗ್ಗೆ ಚರ್ಚೆ ಅನಗತ್ಯ ಯಾಕೆ ಅನ್ನುವಂತ ರೀತಿಯಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ, ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿ ಹಾಕಿದ್ದಾರೆ. ನಿನ್ನೆ ಸುದೀಪ್ ಕೂಡ ಇದೇ ವಿಚಾರದ ಬಗ್ಗೆ ಮಾತಾಡಿದ್ರು. ನನ್ನ ಮಗಳ ಬಗ್ಗೆ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಅದರ ಜೊತೆಯಲ್ಲಿ ಈಗ ಸಾನ್ವಿ ಕೂಡ ಅದೇ ವಿಚಾರವಾಗಿ ಅಡ್ರೆಸ್ ಮಾಡಿರೋದು, ಅದೇ ವಿಚಾರವಾಗಿ ಮಾತಾಡಿದ್ದಾರೆ. ಯಾರೆಲ್ಲ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೋ, ಟ್ರೋಲ್ಗಳನ್ನ ಮಾಡ್ತಾ ಇದ್ದಾರೋ ದೇಹದ ಬಗ್ಗೆ, ದೇಹದ ತೂಕದ ಬಗ್ಗೆ, ಬಟ್ಟೆಗಳ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಕಮೆಂಟ್ಗಳು ಇತ್ತೀಚಿನ ದಿನಗಳಲ್ಲಿ ಬಹಳ ನೆಗೆಟಿವ್ ಆಗಿ ಬರ್ತಾ ಇದ್ವು. ಅದು ಸುದೀಪ್ ಅಕೌಂಟ್ ಅಲ್ಲಿ ಆಗಿರ್ಬೋದು ಅಥವಾ ಸಾನ್ವಿ ಅಕೌಂಟ್ ಅಲ್ಲಿ ಆಗಿರ್ಬೋದು, ಇಬ್ಬರ ಅಕೌಂಟ್ಗಳಲ್ಲೂ ಕೂಡ ಹಾಕಿದ ಪ್ರತಿ ಪೋಸ್ಟ್ಗೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ಈ MARK ಸಿನಿಮಾ ನೋಡೋದಕ್ಕೆ ಅಂತ ಸಾನ್ವಿ ಸುದೀಪ್ ಬಂದಿದ್ರು. ಆ ಸಂದರ್ಭದಲ್ಲೂ ಕೂಡ ದೇಹದ ಬಗ್ಗೆ ಆಗಿರ್ಬೋದು, ಬಟ್ಟೆಯ ಬಗ್ಗೆ ಆಗಿರ್ಬೋದು, ಬಹಳ ನೆಗೆಟಿವ್ ಕಾಮೆಂಟ್ಗಳನ್ನ ಮಾಡೋದಕ್ಕೆ ಆರಂಭ ಮಾಡಿದ್ರು ಸಾಮಾಜಿಕ ಜಾಲತಾಣಗಳಲ್ಲಿ. ಅವರ ವಿರುದ್ಧ ಈಗ.